ಪ್ರಿಯ ವೀಕ್ಷಕರೇ, ಹಾಗಲಕಾಯಿ ಗೊಜ್ಜು ಇವತ್ತು ಮಾಡ್ತಾಯಿದ್ದೀನಿ. ಮಾಡೋದು ನೋಡಂಬರ್ರಿ. ಇವಾಗ ಹಾಕ್ ಹಾಗಲಕಾಯಿಗೆ ಹಾಕುವ ಸಾಮಗ್ರಿಗಳು: ಕಾಯಿ ತುರಿ, ಸಾಂಬಾರು ಪುಡಿ, ಖಾರ ಪುಡಿ, ಹುಣಸೆಹಣ್ಣು ಪುಡಿ, ಶೇಂಗಾ ಪುಡಿ, ಅರಿಶಿನ ಪುಡಿ, ಬೆಲ್ಲ ಸ್ವಲ್ಪ, ಉಪ್ಪು, ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಟೊಮೊಟೊ. ಹಾಗಲಕಾಯಿ ಹೆಚ್ಚಿ ತೊಳೆದು ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡನಿ. ಅದಕ್ಕೆ ಹುಣಸೆಹಣ್ಣು ರಸ, ಒಗ್ಗರಣೆಗೆ ಎಣ್ಣೆ. ಎರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಹೆಚ್ಚಿಟ್ಕೊಂಡಂಥ ಈರುಳ್ಳಿ, ಖಾರ ಖಾರ ಸ್ವೀಟ್ ಸ್ವೀಟಾಗಿ ಹಾಗಲಕಾಯಿ ಗೊಜ್ಜು ಮಾಡೋದು. ಇದು ಸ್ವಲ್ಪ ಫ್ರೈ ಆಗಬೇಕು. ಕೆಂಪು ಟೊಮಟೊ ಹುರಿಬೇಕೀಗ ಈರುಳ್ಳಿ. ನೋಡ್ರಿ, ಈ ಥರ ಕೆಂಪಾಗಬೇಕು. ಈಗ ಟೊಮೊಟೊ, ಹುಣಸೆ ರಸ, ಹುಣಸೆ ರಸ, ನೋಡ್ರಿ, ಹಾಕ್ತಾಯಿದ್ದೀನಿ ಎಲ್ಲ ಸಾಮಗ್ರಿಗಳು. ಎಲ್ಲ ಸಾಮಗ್ರಿಗಳು ಹಾಕ್ತೀನಿ. ಕಾಯಿ ತುರಿ, ಬೆಲ್ಲ, ಸಾಂಬಾರು ಪುಡಿ, ಖಾರ ಪುಡಿ ಒಂದು ಸ್ಪೂನು, ಒಂದು ಸ್ಪೂನ್ ಗುರಾಳ್ ಪುಡಿ, ಒಂದು ಸ್ಪೂನ್ ಶೇಂಗಾ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲದು ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಬೇಕು. ಸ್ವಲ್ಪ ನೀರು, ಕುದಿಬೇಕಿದೆ ಚೆನ್ನಾಗಿ. ನೋಡ್ರಿ, ಸಾಮಗ್ರಿಗಳೆಲ್ಲ ಹಾಕಿದ್ದೆಲ್ಲ ಕುದೀತಾ ಐತಿ. ಒಂದು ಕುದಿ ಎರಡು ಕುದಿ ಬಂದಮೇಲೆ ಈಗ ನೋಡ್ರಿ ಹಾಗಲಕಾಯಿ ಹಾಕ್ತಾಯಿದಾನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದಾನಿ. ಒಂದು ಕುದಿ ಚೆನ್ನಾಗಿ ಕುದಿಸ್ಬೇಕಿದ. ಹಾಗಲಕಾಯಿ ಪಲ್ಯ ಶುಗರ್ ಪೇಷಂಟಿಗೆ ಹೆಲ್ತಿಗೆ ಭಾಳ ಒಳ್ಳೆಯದು. ಶುಗರು ಇರೋರು, ಬಿ ಪಿ ಶುಗರ್ ಇರೋರು ತಿಂದ್ರೆ ಚೆನ್ನಾಗಾಗುತ್ತೆ, ಶುಗರು ಕಡಿಮೆ ಆಗ್ತೈತಿ. ನೋಡ್ರಿ, ಹಾಗಲಕಾಯಿ ಪಲ್ಯ ರೆಡಿ. ಈ ಥರ ಕುದ್ಮೇಲೆ ಈ ಥರ ಆಗೈತಿ ನೋಡ್ರಿ. ಬೌಲಿಗೆ ಹಾಕಿ ತೋರಿಸ್ತಾನೆ, ಬೌಲಿಗೆ ಹಾಕಿ ತೋರಿಸ್ತಾನೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಭಾಳ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ ಇದು. ನೋಡ್ರಿ, ಹಾಗಲ್ ಹಾಗಲಕಾಯಿ ಪಲ್ಯ ರೆಡಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಹಾಕೊಂಡು ತಿನ್ಬೋದು.